ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ, ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ, ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ. ಸಮುದ್ರದ ತಡಿಯಲೊಂದು ಮನೆಯ ಮಾಡಿ, ಸಮುದ್ರದ ತಡಿಯಲೊಂದು ಮನೆಯ ಮಾಡಿ, ನೊರೆ ತೆರೆಗಳಿಗಂಜಿದೊಡೆ ಎಂತಯ್ಯ, ನೊರೆ ತೆರೆಗಳಿಗಂಜಿದೊಡೆ ಎಂತಯ್ಯ, ನೊರೆ ತೆರೆಗಳಿಗಂಜಿದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಅಷ್ಟಾವರಣಗಳಲ್ಲಿ ಮೊದಲ ಮೂರು ಗುರು, ಲಿಂಗ, ಜಂಗಮ ಇವುಗಳನ್ನು ಕುರಿತು ಈಗಾಗಲೇ ನಾವು ನೋಡಿದ್ದೀವಿ. ಇವಕ್ಕೆ ಪೂಜ್ಯ ವಸ್ತುಗಳು ಅಂದ್ರೆ ಪೂಜಿಸಲ್ಪಡ್ತಕ್ಕಂತಹವು ಗುರು, ಲಿಂಗ, ಜಂಗಮ. ಮುಂದಿಂದ ವಿಭೂತಿ, ರುದ್ರಾಕ್ಷಿ, ಮಂತ್ರ ಬಹಳ ಮುಖ್ಯವಾದದ್ದು. ವಿಭೂತಿ ಎಲ್ರಿಗೂ ಗೊತ್ತಿದೆ, ಹಣೆಯಲ್ಲಿ ಧರಿಸಿಕೊಳ್ತಕ್ಕಂಥದ್ದು. ಅದು ಬಹಳ ದಿನಗಳಿಂದ ಇದೆ ಭಾರತ ದೇಶದಲ್ಲಿ. ಶೈವ ಧರ್ಮದಲ್ಲಿ ಮತ್ತು ಬೇರೆ ಬೇರೆ ಪೂಜಾ ಪದ್ಧತಿಗಳಲ್ಲಿ ವಿಭೂತಿ ಇದೆ. ಭೂತಿ ಅಂದ್ರೆ ಇರುವುದು ಅಂತ ಅರ್ಥ. ವಿಭೂತಿ ಅಂದ್ರೆ ವಿಶೇಷವಾಗಿ ಆಗುವುದು. ಬಹಳ ಚೆನ್ನಾಗಿ ಅರ್ಥ ಹೇಳ್ತಿದ್ರು ಲಿಂಗಾನಂದ ಸ್ವಾಮೀಜಿಯವರು. ಬಿಕಮಿಂಗ್, ಬೀಯಿಂಗ್ ಅಂಡ್ ಬಿಕಮಿಂಗ್ ಅಂತ ಹೇಳ್ಬಿಟ್ಟು. ಭೂತಿ, ವಿಭೂತಿ. ಸಗಣಿ ಹಚ್ಕೊಳ್ಳಿ ಅಂದ್ರೆ ಯಾರೂ ಹಚ್ಕೊಳ್ಳಲ್ಲ, ಕಲ್ಪಿಸ್ಕೊಳ್ಳೋಕ್ಕೂ ಆಗಲ್ಲ. ಅದೇ ಸಗಣಿಯಿಂದ ನಾವು ವಿಭೂತಿಯನ್ನು ಮಾಡಿದಾಗ ಅದನ್ನ ಪೂಜೆಗೆ ಬಳಸ್ತಾರೆ. ಸಗಣಿ ಗೊಬ್ಬರಕ್ಕೆ ಯೋಗ್ಯ, ವಿಭೂತಿ ಪೂಜೆಗೆ ಯೋಗ್ಯ. ಸಗಣಿಯಿಂದಲೇ ವಿಭೂತಿ ಆಗಿದೆ. ಹಾಗೆ ಜಗತ್ತಿನಲ್ಲಿ ಎಲ್ಲವೂ ಅಷ್ಟೇ. ಸಂಸ್ಕಾರ ಅನ್ನುವಂಥದ್ದು ಮಾನವನನ್ನ ಮಹಾಮಾನವನನ್ನಾಗಿ, ಮಹಾದೇವನನ್ನಾಗಿ ಮಾಡುವಂತಹ ಶಕ್ತಿ ಉಳ್ಳಂತಹದ್ದು ಸಂಸ್ಕಾರ. ಅಷ್ಟು ಬೆಲೆ ಇದೆ, ಅದು ಉತ್ತಮ ಸಂಸ್ಕಾರ. ಕೆಟ್ಟದ್ದಕ್ಕೂ ಸಂಸ್ಕಾರ ಅಂತಾನೆ ಹೇಳ್ಬಿಡ್ತಾರೆ. ಉತ್ತಮ ಸಂಸ್ಕಾರಗಳು. ಹುಟ್ಟುವಾಗ ನಾವೆಲ್ಲರೂ ಸಾಮಾನ್ಯರೇ, ಎಲ್ಲರೂ ಕೂಡ ತಾಯಿಯ ಗರ್ಭದಲ್ಲಿ ಬಂದಂತಹವರೇ. 9 ತಿಂಗಳು ನವಮಾಸಗಳು ಹೊಲಸಲಿ ಕಳೆದು ನವರಂಧ್ರಗಳ ತಳೆದು ಬೆಳೆದು ಬಂದವರೇ ಎಲ್ಲ. ಆದ್ರೆ ಆ ತಾಯಿ ನೀಡುವ ಸಂಸ್ಕಾರ ಮಗುವನ್ನ ಮಾನವನನ್ನಾಗಿ ಮಾಡುತ್ತೆ. ಗುರು ನೀಡ್ತಕ್ಕಂತಹ ಸಂಸ್ಕಾರ ಮಾನವನನ್ನ ಮಹಾದೇವನನ್ನಾಗಿ ಮಾಡಬೇಕು. ಮಾಡ್ತದೆ ಗ್ಯಾರಂಟಿ ಏನಿಲ್ಲ. ಕೇವಲ ಗುರುವಿನ ಸಂಸ್ಕಾರ ಒಂದೇ ನಡೆಯಲ್ಲ, ಪ್ರಯತ್ನವೂ ಬೇಕು. ಇನ್ನು ವಿಭೂತಿ ಹಚ್ಕೊಳ್ಳೋದ್ರ ಬಗ್ಗೆ ಬಹಳ ಜನ ಕೇಳ್ತಾರೆ ಮತ್ತು ಬಹಳ ವಚನಗಳಲ್ಲಿ ವಿಭೂತಿ ಬಗ್ಗೆ ಕೂಡ ಹೇಳ್ತಾರೆ. ವಿಭೂತಿ ಧಾರಣೆ ಮಾಡ್ಕೊಳ್ಳೋದ್ರಿಂದ ಬಹಳಷ್ಟು ಲಾಭಗಳಿದೆ. ಹೌದು, ಇದೆ ಅಥವಾ ಇದ್ವು. ಆವಾಗ 12ನೇ ಶತಮಾನದಿಂದ 19ನೇ ಶತಮಾನದವರೆಗೂ, 18ನೇ ಶತಮಾನದವರೆಗೂ ವಿಭೂತಿಯಿಂದ, ರುದ್ರಾಕ್ಷಿಯಿಂದ, ಮಂತ್ರದಿಂದ ಬಹಳ ಲಾಭ ಇದ್ದು. ಕುಂಕುಮದಿಂದ, ಚಂದನದಿಂದ, ತುಳಸಿ ಮಾಲೆಯಿಂದ ಬೇಕಾದಷ್ಟು ಲಾಭಗಳಿದ್ದು. ಯಾವಾಗ ವಿಜ್ಞಾನ ಯುಗ ಬಂತೋ ಆಗ ಇವುಗಳ ಲಾಭ ಕಡಿಮೆ ಆಗ್ತಾ ಬಂತು. ಅಂದ್ರೆ ವಿಜ್ಞಾನ ಮನುಷ್ಯನನ್ನ ಸೂಕ್ಷ್ಮತೆಯಿಂದ ಸ್ಥೂಲತೆ ಕಡೆ ಕರ್ಕೊಂಡು ಬರುತ್ತೆ. ಅಧ್ಯಾತ್ಮ ಜೀವನ ಸ್ಥೂಲತೆಯಿಂದ ಸೂಕ್ಷ್ಮತೆ ಕಡೆಗೆ ಪ್ರಯಾಣ ಮಾಡಿದ್ರೆ, ಅಂದ್ರೆ ದೇಹದಿಂದ ಮನಸ್ಸಿನ ಕಡೆಗೆ, ಮನಸ್ಸಿನಿಂದ ಆತ್ಮದ ಕಡೆಗೆ ಪ್ರಯಾಣ ಧರ್ಮ. ಧರ್ಮ ಮಾಡಬೇಕಾದ್ದು ಇದನ್ನ. ವಿಜ್ಞಾನ ಏನ್ ಮಾಡುತ್ತೆ ಅಂದ್ರೆ ಅವನನ್ನ ಸೂಕ್ಷ್ಮತೆಯಿಂದ ಸ್ಥೂಲತೆ ಕಡೆ ಕರ್ಕೊಂಡು, ಆತ್ಮದಿಂದ ಮನಸ್ಸು, ಮನಸ್ಸಿನಿಂದ ದೇಹ, ದೇಹದಿಂದ ಮತ್ತೆ ಇನ್ನೂ ಜಡತೆ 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 ಕರ್ಕೊಂಡು ಜಗತ್ತನ್ನ ಜಡಗೊಳಿಸ್ಬಿಟ್ಟಿದೆ ವಿಜ್ಞಾನ. ಪ್ಲಾಸ್ಟಿಕ್, ಪೆಟ್ರೋಲ್, ಡೀಸೆಲ್, ಬರೀ ದೈಹಿಕ ಭೋಗದಲ್ಲಿ ವಿಜ್ಞಾನ ಸುಖವನ್ನು ಹುಡುಕಿದ್ರೆ, ದೈಹಿಕ ಭೋಗಗಳನ್ನ ಮಿತಗೊಳಿಸಿ ಆತ್ಮಾನಂದದಲ್ಲಿ ಮನಸ್ಸನ್ನು ನಿಯಂತ್ರಣಗೊಳಿಸಿ ಧ್ಯಾನದಲ್ಲಿ ಸುಖವನ್ನು ಹುಡುಕ್ತಕ್ಕಂಥದ್ದು ಆ ಧರ್ಮ. ಧರ್ಮವನ್ನ ನಾವು, ಮತ್ತು ಧರ್ಮಕ್ಕೂ ತನ್ನದೇ ಆದಂತಹ ಲಿಮಿಟೇಷನ್ಸ್ ಇದೆ, ವಿಜ್ಞಾನಕ್ಕಂತೂ ಬಹಳ ಲಿಮಿಟೇಷನ್ಸ್ ಇದೆ, ಮಿತಿ ಅಥವಾ ತೊಂದರೆಗಳು, ದೌರ್ಬಲ್ಯಗಳು. ಮತ್ತು ಈ ಜಗತ್ತು ಯಾವತ್ತೂ ತೊಂದರೆಗಳಿಂದ ಕೂಡಿರುವಂಥದ್ದೇ. ನೀವು ಬೇಕಾದಂತಹ ಕೈಲಾಸವನ್ನೇ ನಿರ್ಮಾಣ ಮಾಡಿದಾರಂದ್ರೆ ಅಲ್ಲೂ ಕೆಲವು ತೊಡಕುಗಳಿರ್ತವೆ. ಬೇಕಾದಂತಹ ಶಿಸ್ತು, ಸಾಮ್ರಾಜ್ಯ, ಅಮೆರಿಕ, ಇಂಗ್ಲೆಂಡ್ ಟೆಕ್ನಾಲಜಿ ಬಹಳ ಮುಂದುವರೆದಿದೆ. AI ಅಂತ ಶುರುವಾಗಿದೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತೆ. ಅದರಲ್ಲಿ ಇನ್ನೂ ಜಾಸ್ತಿ ತೊಂದರೆಗಳು ಶುರುವಾಗ್ತವೆ. ಅದ್ರಲ್ಲಿ ತೊಂದರೆಗಳಿಲ್ಲ ಅಂತ ತಿಳ್ಕೊಂಡಿದ್ದ ಮನುಷ್ಯ. ಈಗ ಸ್ವಲ್ಪ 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 ಗೊತ್ತಾಗ್ತಿದೆ. ಅದಕ್ಕೆ ಇವಾಗ ಕಂಟ್ರೋಲಿಂಗ್ ನಡೆದಿದೆ ಇವಾಗ. ಇಲ್ಲಿದ್ರೆ ಇಷ್ಟೊತ್ತಿಗೆ ಕೃತಕ ಮಾನವನನ್ನ ಸೃಷ್ಟಿ ಮಾಡ್ಬಿಡ್ತಿದ್ರು ಏನೋ, ಡಾಲಿ ಕುರಿಮರಿ ಸೃಷ್ಟಿ ಮಾಡ್ದಂಗೆ ಕೃತಕ ಮಾನವನನ್ನು ಸೃಷ್ಟಿ ಮಾಡ್ಬಿಡ್ತಿದ್ರು ಏನೋ. ಅದಕ್ಕೆ ತಡೆ ಹಾಕಿದೆ ಸರ್ಕಾರ, ಸಂಘಟನೆಗಳು. ಅದು ತೊಡಕುಗಳನ್ನು ತಡೆ ಹಾಕಿದೆ. ಇನ್ನು ಮೂಢನಂಬಿಕೆ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ ದೀರ್ಘಕಾಲ ಬದುಕಬಹುದು ಮನುಷ್ಯ. ಅಲ್ಲೂ ಹೊಡೆದಾಟಗಳು ಇದ್ದೇ ಇರ್ತವೆ. ನನ್ನ ಧರ್ಮ ಶ್ರೇಷ್ಠ, ನಾನು ನನ್ನ ಧರ್ಮದಂತೆ ನೀವು ನಡಿಲಿಲ್ಲ ಅಂದ್ರೆ ನೀವು ನಾಶ ಮಾಡ್ತೀನಿ, ಜಿಹಾದ್ ಮಾಡ್ತೀನಿ, ಅಥವಾ ಹತ್ಯೆ, ನಮ್ಮಲ್ಲೂ ಹೊಡೆದಾಡ್ತಿದ್ರು, ಬರೀ ಮುಸಲ್ಮಾನರು ಕ್ರಿಶ್ಚಿಯನ್ರು, ಮುಸಲ್ಮಾನರು ಹಿಂದೂಗಳು ಅಷ್ಟೇ ಹೊಡೆದಾಡ್ತಿದ್ರು ಅಂತಲ್ಲ. ಧರ್ಮದ ಹೆಸರಿನಲ್ಲಿ, ಲಾಂಛನಗಳ ಹೆಸರಿನಲ್ಲಿ ನಮ್ಮಲ್ಲೂ ಹೊಡೆದಾಡ್ತಿದ್ರು. ಲಿಂಗ ಸಾಲಿಗ್ರಾಮಗಳು ಅವು ಎರಡು ಒಂದೇ ರೀತಿ ಹೆಚ್ಚು ಕಡಿಮೆ. ಸಾಲಿಗ್ರಾಮಗಳು ಪ್ರಕೃತಿ ದತ್ತವಾಗಿ ನದಿಯಲ್ಲಿ ಸಿಕ್ಕರೆ ಲಿಂಗಗಳನ್ನ ಮನುಷ್ಯ ತಯಾರು ಮಾಡ್ಕೊಳ್ತಾ ಇದ್ದ. ಅವ್ರಿಗೆ ಜಗಳ ಇತ್ತು, ಶೈವರಿಗೆ ವೈಷ್ಣವರಿಗೆ ಬಹಳ ಹೊಡೆದಾಡ್ತಿದ್ರು ಮುಸಲ್ಮಾನರು ಕ್ರಿಶ್ಚಿಯನ್ರು ಬರಕ್ ಮುಂಚೆ. ಆಮೇಲೆ ಅವ್ರು ಇವ್ರಿಗೆ ನರಕ ತೋರಿಸ್ತಿದ್ರು, ಇವ್ರು ಅವ್ರಿಗೆ ನರಕ ತೋರಿಸ್ತಿದ್ರು. ಏಕಾದಶಿ ದಿವಸ ಉಪವಾಸ ಮಾಡದಿದ್ರೆ ನಿಮಗೆ ನಾಯಕ ನರಕ ಅಂತಿದ್ರು, ವಿಭೂತಿ ಹಚ್ಚದೆ ಹೋದ್ರೆ ನಿಮಗೆ ನರಕ ಅಂತಿದ್ರು. ಆದ್ರೆ ದೇವ್ರ ಇಚ್ಛೆ ಅದಲ್ಲ. ಬಹಿರಂಗದ ಲಾಂಛನಗಳು ಅವು ಅವಕ್ಕೊಂದು ಮಿತಿಗೊಳಿಸ್ಬೇಕು. ಎಲ್ಲವೂ ಅದರಿಂದನೇ ಆಗ್ಬಿಡೋದಿಲ್ಲ. ರುದ್ರಾಕ್ಷಿ ಧರಿಸೋದ್ರಿಂದ ಏನೇನೋ ಸಮರ್ಥನೆ ಮಾಡ್ಕೊಳಕ್ ಹೋದ್ರು, ರುದ್ರಾಕ್ಷಿ ನನ್ನ BP ಕಡಿಮೆ ಆಗತ್ತೆ, ಏಕಮುಖದ ರುದ್ರಾಕ್ಷಿ ಇಟ್ಕೊಂಡ್ಬಿಟ್ರೆ ನಿಮಗೆ ಬಹಳ ಲಾಭ ಇದೆ ಅಂತ ಹೇಳಿದ್ರು. ಇಲ್ಲ, ಏಕಮುಖ ಅದು ಪ್ರಭುದೇವರು ಮಾತ್ರ ಆ ವಿಷಯದಲ್ಲಿ ಎಂದೂ ಹೇಳಿಲ್ಲ ಬಿಡಿ. ಪ್ರಭುದೇವರು ನಮಗೆ ಸ್ಪಷ್ಟವಾಗಿ ಹೇಳ್ತಾರೆ, ಇಲ್ಲಪ್ಪ ಈ ಲಾಂಛನಗಳಿಗೆ ಮಿತಿ ಇದೆ ಅಂತ ಪ್ರಭುದೇವರು ನಮಗೆ ಅವತ್ತೇ ತೋರಿಸ್ಕೊಟ್ಟಿದ್ದಾರೆ. ಇನ್ನು ಬೇರೆ ಬೇರೆ ಶರಣರ ವಚನಗಳಲ್ಲಿ ಮದ್ದಾಸರು ತಮ್ಮ ತಮ್ಮ ಲಾಂಛನಗಳ ಬಗ್ಗೆ ಬಹಳ ದೊಡ್ಡ ದೊಡ್ಡದಾಗಿ ಹೇಳಿದ್ದಾರೆ. ಅದರರ್ಥ ಲಾಂಛನಗಳನ್ನು ಬಿಟ್ಬಿಡಿ ಅಂತ ಅಲ್ಲ, ಅದರ ಶಕ್ತಿ ಇಲ್ಲ ಬಿಟ್ಬಿಡಿ ಅಂತಲ್ಲ, ಅದರಲ್ಲಿ ತನ್ನದೇ ಆದ ಶಕ್ತಿ ಇದೆ. ಆದ್ರೆ ಉತ್ಪ್ರೇಕ್ಷೆ ಬೇಡ. ವಿಭೂತಿ ಹಚ್ಕೊಂಬಿಡಿ, ನಿಮ್ ಭಾವಬಂಧನ ನಿವಾರಣೆ ಆಗ್ಬಿಡುತ್ತೆ. ನಮ್ಮಲ್ಲಿ ಭಾರತೀಯರಲ್ಲಿ ಅದಿತ್ತು, ಹೇಳ್ತಾರಲ್ಲ ಅದು, ಏಕಬಿಲ್ವಂ ಶಿವಾರ್ಪಣಂ, ಏನ ತ್ರಿದಳಂ ತ್ರಿಗುಣಾಕಾರಂ, ಗೊತ್ತಿದೆಯಲ್ಲ ಅದು ಬಿಲ್ವಾಷ್ಟಕ್ಕೆ ಯಾರಿಗೂ ಬರಲ್ಲ. ತ್ರಿಗುಣಂ ತ್ರಿಗುಣಾಕಾರಂ ಒಂದು ನನಗೆ ಬರಲ್ಲ. ಒಟ್ಟು ತ್ರಿಜನ್ಮ ಪಾಪ ಸಂಹಾರಂ ಏಕ ಬಿಲ್ವಂ ಶಿವಾರ್ಪಣಂ ಅಂತ ಹೇಳ್ಬಿಟ್ಟ. ಅಂದ್ರೆ ಒಂದು ಬಿಲ್ವ ಇಟ್ಬಿಡಿ, ನಿಮ್ಗೆ ಒಂದ್ ಜನ್ಮದ್ದಲ್ಲ ಮೂರ್ ಜನ್ಮದ ಪಾಪ ನಿವಾರಣೆ ಆಗ್ಬಿಡುತ್ತೆ. ಇಲ್ಲ, ಇಲ್ಲ, ಆಗಲ್ಲ ಅದು. ಹಂಗೆ ವಿಭೂತಿದು ಕೂಡ ಅಷ್ಟೇ, ರುದ್ರಾಕ್ಷಿದು ಕೂಡ ಅಷ್ಟೇ. ಇನ್ನು ಮಂತ್ರ ಹೇಳೋದ್ರಿಂದ ಹೇಳ್ತಾರೆ ಏಳೇಳು ಜನ್ಮದ ಪಾಪ ನಾಶ ಆಗತ್ತೆ ಅಂತ. ಹೌದು, ಆದ್ರೆ ಮತ್ತೆ ಮತ್ತೆ ಪಾಪ ಮಾಡಿದ್ರೆ ಮೊದಲಿಗಿಂತ ಜಾಸ್ತಿ ಆಗತ್ತೆ. ಮಂತ್ರ ಹೇಳೋದು, ಪಾಪ ಹೋಗುತ್ತೆ ಅನ್ನೋದು, ಮತ್ತೆ ಪಾಪ ಮಾಡೋದು. ಈಗ ಅದಕ್ಕೆ ಇಷ್ಟೆಲ್ಲ ಎಲ್ಲಾ ತೀರ್ಥಕ್ಷೇತ್ರಗಳು, ಧರ್ಮಕ್ಷೇತ್ರಗಳು ಯಾಕೆ ಸಂತೆಗಳಾಗಿದ್ದಾವೆ ಅಂದ್ರೆ ಇಂಥವರಿಂದ ತುಂಬೋಗ್ಬಿಟ್ಟಿದೆ ಇಲ್ಲ. ಬೇಕಾದಂತ ಪಾಪ ಮಾಡ್ರಿ, ಬರ್ರಿ, ಹುಂಡಿಗೆ ದುಡ್ಡು ಹಾಕ್ಬಿಟ್ರೆ, ವಿಭೂತಿ ಹಚ್ಕೊಂಡ್ರೆ ಅಥವಾ ಕುಂಕುಮ ಹಚ್ಕೊಂಡ್ರೆ, ಅಥವಾ ಅವರು ಕ್ರಿಶ್ಚಿಯನ್ರು ಮಾಡಿದ್ರದ್ನ ಪಾಪ ಪತ್ರಗಳು ಅಂತ ಮಾಡಿದ್ರು, ಪಾಪ ನಿವಾರಣೆ ಮಾಡೋದು, ಇಂದ್ರ ವಿಕಾಸ್ ಪತ್ರ ಇದ್ದಂಗೆ. ಗೊತ್ತಾಯ್ತಲ್ಲ? ಇಂಥ ಪಾಪದ ಪತ್ರಗಳು ತಗೊಂಡ್ಬಿಡ್ರಿ, ನಿಮ್ ಪಾಪ ನಿವಾರಣೆ ಆಗ್ಬಿಟ್ಟು ದುಡ್ಡು ಮಾಡಕ್ಕೆ. ಇದೆಲ್ಲ ಒಳ್ಳೇದಲ್ಲ. ಅದಕ್ಕೆ ವಿಜ್ಞಾನ ಮತ್ತು ಧರ್ಮ ಎರಡಕ್ಕೂ ಒಂದು ಒಳ್ಳೆ ಸಮನ್ವಯ ಆಗಬೇಕು. ಅದು ಐನ್ಸ್ಟೀನ್ ಹೇಳಿದ್ರು ಅದನ್ನು, ವಿಜ್ಞಾನ ಇಲ್ಲದ ಧರ್ಮ, ಧರ್ಮವಿಲ್ಲದ ವಿಜ್ಞಾನ ಎರಡೂ ಒಳ್ಳೇದಲ್ಲ ಅಂತ ಹೇಳಿ. ಎರಡಕ್ಕೂ ಶಕ್ತಿ ಇಲ್ಲ, ಶಕ್ತಿ ಕಡಿಮೆ ಆಗತ್ತೆ. ಧರ್ಮವೂ ಎಷ್ಟಿರ್ಬೇಕು ಅಷ್ಟೇ ಇರ್ಬೇಕು, ವಿಜ್ಞಾನವು ಎಷ್ಟಿರ್ಬೇಕು ಅಷ್ಟೇ ಇರ್ಬೇಕು. ಮೊಬೈಲ್ ಬಹಳ ಚಲೋ ಅಂತ ಹೇಳಿ ಯಾವಾಗ್ಲೂ ಅದರಲ್ಲೇ ಇದ್ಬಿಟ್ರೆ ಅವನ ನಾಶ. ಇನ್ನು ಮೌನ ಬಹಳ ಚಲೋಪ್ಪ ಅಂತ ಹೇಳಿ ಜೀವನ ಪರ್ಯಂತ ಮೌನನೇ ಇದ್ಬಿಟ್ರೆ ಮಾತಿಗೇನ್ ಬೆಲೆ ಇದೆ? ಮೌನ ಬಂಗಾರ ಸರಿ, ಯಾವಾಗ ಮಾಡ್ಬೇಕು ಅವಾಗ ಮಾಡಿದ್ರೆ ಬಂಗಾರ. ನಾನೊಂದು 12 ವರ್ಷ ಮೌನ ಮಾಡ್ತೀನಪ್ಪ ಅಂದ್ಬಿಟ್ರೆ ಮೂಕ, ಮತ್ ನಿನಗಿಂತ ಮೂಕನೇ ಪಾಡಲ್ಲ. ಅದಕ್ಕೆ ಎರಡರ ನಡುವೆ ಒಂದು ಆರೋಗ್ಯಕರ ಸಮನ್ವಯ. ನಾವು ವಿಭೂತಿನೇ ಹಚ್ಕೊಳ್ಳಲ್ಲ, ಯೂನಿವರ್ಸಿಟಿ ಅವ್ರು ಹೇಳ್ತಾರೆ, ವಿಭೂತಿ ಬೆವ್ರಿಗೆ ಹೋಗುತ್ತೆ ಬೇಡ, ರುದ್ರಾಕ್ಷಿ ಒತ್ತುತ್ತೆ ಬೇಡ, ಮಂತ್ರ ಹೇಳ್ಬಿಟ್ರು ಮಾವಿನಕಾಯಿ ಉದುರುತ್ತೋ ಬೇಡ, ಇದು ಒಳ್ಳೇದಲ್ಲ. ಹಾಗಂತ ಇವರು ನಾವು ವಿಭೂತಿ ಹಚ್ಕೊಂಡು ಎಲ್ಲದನ್ನೂ ಮಾಡ್ಕೊಂಡ್ಬಿಡ್ತೀವಿ, ರುದ್ರಾಕ್ಷಿಯಿಂದ ಕಾಯಿಲೆ ಕಳ್ಕೊಂಡ್ಬಿಡ್ತೀವಿ ಅಂತ ಹೇಳ್ತಾರೆ, ಮತ್ತು ಮಾತ್ರೆ ನುಂಗ್ತಾನೆ ಇರ್ತಾರೆ. ಗೊತ್ತಾಯ್ತಲ್ಲ, BP ಕಡಿಮೆ ಆಗತ್ತೆ ಅಂತ ಹೇಳಿದವ್ರೆ BP ಮಾತ್ರೆ ತಗೊಳ್ಳೋದು, ರುದ್ರಾಕ್ಷಿನೂ ಹಾಕೊಳ್ಳೋದು. ನೋ, ಆಗಲ್ಲ.
ಇವು ಲಾಂಛನಗಳು ಚೆನ್ನಾಗಿ ಕಾಣಿಸ್ತದೆ. ಮೇಲ್ ಬಹಳ ರುದ್ರಾಕ್ಷಿ ಧರಿಸಿದವ್ರು ನೋಡಿ, ವಿಭೂತಿ ಹಚ್ಕೊಂಡವ್ರು ನೋಡಿ ಕೈ ಮುಗಿಬೇಕನ್ನಿಸ್ತದೆ. ಓಂ ನಮಃ ಶಿವಾಯ ಜಪ ಮಾಡೋರು ನೋಡಿ ಕಾಲಿಗೆ ನಮಸ್ಕಾರ ಮಾಡ್ಬೇಕು ಅನ್ನಿಸ್ತದೆ. ಒಳ್ಳೇದು. ಆದ್ರೆ ಅವ್ರು ತಿಳ್ಕೊಬಾರ್ದು, ನಾವೆಲ್ಲ ಆಗೋಗ್ಬಿಟ್ಟಿದೀವಿ, ಇನ್ ನಾವೇನು ಮಾಡ್ಬೇಕಾಗಿಲ್ಲ, ಓಂ ನಮಃ ಶಿವಾಯ ಹೇಳ್ದ ಕ್ಷಣಕ್ಕೆ ನಾವು ಮಹಾತ್ಮರಾಗೋಗ್ಬಿಟ್ವಿ, ಇನ್ನೂ ಏನೂ ಇಲ್ಲ. ಅದು ಒಂದು ಯೋಗ್ಯತೆ ಬಂದ್ರೆ ಮಹಾತ್ಮ. ಹೀಗೆ ಇವುಗಳನ್ನ ಲಾಂಛನವಾಗಿ ಮತ್ತೆ ಇನ್ನೊಬ್ಬರ ಲಾಂಛನವನ್ನು ಗೌರವಿಸೋದು ಅಭ್ಯಾಸ ಮಾಡ್ಕೊಳ್ಳೋಣ. ನಾವು ವಿಭೂತಿ ಹಿಂಗಿಂಗ್ ಹಚ್ಚೋರು ಬಹಳ ಶ್ರೇಷ್ಠ ಅಂತೇಳಿ ಹಿಂಗಿಂಗ್ ಹಚ್ಚೋರು ಕನಿಷ್ಠ ಅಂತ ತಿಳ್ಕೊಬಾರ್ದು, ಅಥವಾ ಹಿಂಗಿಂಗ್ ಹಚ್ಚೋರು ಹಿಂಗಿಂಗ್ ಹಚ್ಚೋರ್ನ ಕನಿಷ್ಠ ಅಂತ ತಿಳ್ಕೊಬಾರ್ದು. ನೀನು ಹಣೆಗೆ ಹಚ್ತೀಯಪ್ಪ, ಸ್ವಲ್ಪ ಅಡ್ಡ ಇರ್ಬೋದು, ಇವನ್ ಸ್ವಲ್ಪ ಉದ್ದ ಇರಬಹುದು, ಇಬ್ರು ಕಾಸ ಅಣ್ತಮ್ಮಂದ್ರೆ ಅಂತ ತಿಳ್ಕೊಳ್ಳೋ ಅಷ್ಟು ಉದಾರತೆ ಬೆಳಿಬೇಕು. ನಾಮ ಕಂಡವ್ರನ್ನ, ನಾಮ ಹಚ್ಚೋರ್ನ ಕಂಡ್ರೆ ನನಗಾಗಲ್ಲ, ನಾಮ ಹಚ್ಚೋರೆಲ್ಲ ಮೋಸಗಾರರು, ನೋ. ವಿಭೂತಿ ಹಚ್ಚೋರೆಲ್ಲ ಬಹಳ ಶ್ರೇಷ್ಠರು, ಹಂಗೂ ಇಲ್ಲ, ಹಂಗೇನಿಲ್ಲ. ಎರಡು ಲಾಂಛನಗಳಷ್ಟೇ. ರುದ್ರಾಕ್ಷ ಅದು ಲಾಂಛನವೇ, ತುಳಸಿ ಮಣಿಯು ಅದು ಲಾಂಛನವೇ. ಹೀಗೆ ನಾವು ಉದಾರತೆಯನ್ನು ಬೆಳೆಸ್ಕೊಂಡ್ರೆ ನಾವು ಇಬ್ರು ಬದುಕ್ತೀವಿ. ಇಲ್ಲಾಂದ್ರೆ ವಿಜ್ಞಾನದ ಯುಗಕ್ಕೆ ಇಬ್ರು ಬೈದಾಡ್ಕೊಂತಾರೆ, ಅವ್ರನ್ನ ಯಾವುದೋ ಹಚ್ಚಲ್ಲ ನಾವು ಅಂತ ಹುಡುಗರು. ನಮ್ಗೆ ಎರಡೂ ಬೇಡ, ನಾಮವೂ ಬೇಡ, ವಿಭೂತಿನೂ ಬೇಡ, ಅಡ್ಡನೂ ಬೇಡ, ಉದ್ದನೂ ಬೇಡ, ನಮ್ಮ ಹಣೆ ಖಾಲಿ ಬಿಟ್ಬಿಡ್ತೀವಿ ಅಂತ ನಾವು. ಅದಕ್ಕೆ ಭಕ್ತಿ ಮಾರ್ಗದವ್ರು ಇವಾಗ ಎಲ್ಲರೂ ಒಗ್ಗಟ್ಟಾಗ್ಬೇಕೀಗ. ಅವರದ್ದನ್ನ ಇವ್ರು ಗೌರವಿಸ್ಬೇಕು, ಇವರದ್ದನ್ನ ಅವ್ರು ಗೌರವಿಸ್ಬೇಕು. ಗಾಂಧೀಜಿ ಮೂಲಕ ಪರಮಾತ್ಮ ನಮ್ಮ ದೇಶಕ್ಕೆ ಅದೇ ಸಂದೇಶ ಕೊಟ್ಟಿದ್ದ. ಬಿಡಬೇಡಿ, ಭಕ್ತಿ ಮಾರ್ಗವನ್ನು ಬಿಡಬೇಡಿ, ಆದ್ರೆ ಇನ್ನೊಬ್ಬರ ಭಕ್ತಿ ಮಾರ್ಗವನ್ನು ನಿಂದಕ್ಕಿಂತ ಹೆಚ್ಚು ಪ್ರೀತಿಸು, ಗೌರವಿಸು. ಆವಾಗ ಇಬ್ರಿಗೂ ಒಳ್ಳೇದು, ಇಬ್ರು ಚೆನ್ನಾಗಿರ್ತೀರ. ನೀವಿಬ್ರು ಜಗಳ ಆಡ್ಕೊಂತಿದ್ರೆ ಮೂರನೇವರು ಅವರು ವಿಜ್ಞಾನ ಬರ್ತಾರೆ, ಅವರು ಬೆಕ್ಕಾಗಿ ಬೆಣ್ಣೆ ತಿಂದು ಹಾಕ್ಬಿಡ್ತಾರೆ, ಅಲ್ಲ ಕೋತಿಯಾಗಿ ಬೆಣ್ಣೆ ತಿಂದು ಹಾಕ್ಬಿಡ್ತಾರೆ. ಆವಾಗ ಇಬ್ರಿಗೂ ಇಲ್ಲ. ಆದ್ರಿಂದ ಲಾಂಛನಗಳ ಬಗ್ಗೆ ತುಂಬಾ ತಲೆ ಕೆಡಿಸ್ಕೋಬೇಡಿ, ಬಿಡೋದು ಬೇಡ, ಅದರಿಂದ ಎಲ್ಲವೂ ಆಗೋಗ್ಬಿಡುತ್ತೆ ಅನ್ನೋ ಭ್ರಮೆಯೂ ಬೇಡ. ಈ ಎರಡರ ನಡುವೆ ಒಂದು ಸಮನ್ವಯವನ್ನ ಏರ್ಪಡಿಸ್ಕೊಂಡು ಇನ್ನು ಮಂತ್ರ ಜಪ ಮಾಡೋದು ಅದರ ಬಗ್ಗೆ ನಾಳೆ ಹೇಳ್ತೀನಿ. ಮಂತ್ರದಿಂದ ಏನ್ ಲಾಭ ಇದೆ ಅದರ ಬಗ್ಗೆ ತಿಳ್ಕೊಳ್ಳೋಣ. ಮತ್ತು ಯಾವ್ದು ಮಂತ್ರ ಏನ್ ನಮ್ದೇ ಬಹಳ ಶ್ರೇಷ್ಠವಾದ ಮಂತ್ರವೋ ಅಥವಾ ಇತರೆ ಮಂತ್ರಗಳ ಶಕ್ತಿ ಇದೆಯೋ, ಮಂತ್ರದಲ್ಲೇ ಶಕ್ತಿ ಇದೆಯೋ ಅಥವಾ ನಿಮ್ಮಲ್ಲಿ ಶಕ್ತಿ ಇದೆಯೋ, ಆ ವಿಷಯವನ್ನೆಲ್ಲ ನಾಳಿನ ದಿವಸ ನೋಡೋಣ. ಸರ್ವರಿಗೂ ಶರಣು ಶರಣ.